ನಮಸ್ಕಾರ, AVANI Designs and Creationsಗೆ ಸ್ವಾಗತ ಸುಸ್ವಾಗತ. ಏನಪ್ಪ ಇವರು ಒಂದು ಬೌಲು ಒಂದು ಬಟ್ಟೆಯನ್ನು ಇಟ್ಕೊಂಡು ಇವತ್ತು ಏನು ಮಾಡ್ತಾ ಇದ್ದಾರೆ ಅಂತ ಅಂದ್ಕೊತಿದ್ದೀರಾ? ಹೌದು ಫ್ರೆಂಡ್ಸ್, ಇವತ್ತು ಸೂಪರ್ ಆದ ಒಂದು ಐಟಮನ್ನು ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹಾಗೆ ನಮ್ಮ Facebook page Avani Designs Kitchen and Rangoli ಅದನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೇ ಬಿಡೋಣ ಬನ್ನಿ. ನಾನು ಒಂದು ಯಾವುದಾದ್ರು ನಿಮ್ಮ ಹತ್ರ ಯಾವ ಬೌಲಿನ ಅಳತೆಗೆ ನಿಮಗೆ ವಸ್ತು ಬೇಕು ಅಂತ ಅನಿಸುತ್ತೋ ಆ ರೀತಿಯದಾಗಿ ತಗೊಳ್ಳಿ. ನಾನಿಲ್ಲೊಂದು ನಾರ್ಮಲ್ ಬೌಲನ್ನು ತಗೊಂಡಿದ್ದೀನಿ. ಚಂದ ಮಾಡಿ ಮಾರ್ಕನ್ನು ಹಾಕ್ಕೊಂಬಿಡ್ಬೇಕು ಇದಕ್ಕೆ ಸುತ್ತಲೂ ಕೂಡ, ಅಂದರೆ ಕಟ್ ಮಾಡಲಿಕ್ಕೆ easy ಆಗುತ್ತೆ. ಫೋಲ್ಡ್ ಮಾಡಿಕೊಂಡು ಮಾರ್ಕನ್ನು ಹಾಕ್ಕೋತಾ ಇದ್ದೀನಿ. ಇದೇ ಮಾರ್ಕಿಗೆ ಈಗ ಕಟ್ ಮಾಡ್ಕೊಂಬಿಡೋಣ. ನಾನೇನು ಮಾಡ್ತಿದ್ದೀನಿ ಅನ್ನೋದು ನಿಮಗೆ ಗೊತ್ತಾಯಿತು ಅಂದ್ಕೊತೀನಿ. ಕ್ಯೂಟಾಗಿರೋ ಒಂದು ಸರ್ಕಲ್ ಆದ ಪೌಚನ್ನು ನಾನಿವತ್ತು ಹೊಲಿದು ತೋರಿಸ್ತಾ ಇದ್ದೀನಿ. ನಿಮಗೂ ಕೂಡ ಸಖತ್ ಇಷ್ಟ ಆಗುತ್ತೆ. ಮತ್ತು ಕಾಯಿನೆಲ್ಲ ತುಂಬಿಡಲಿಕ್ಕೆ, ಏನಾದರೂ ತುಂಬಿಡಲಿಕ್ಕೆ ಚೆನ್ನಾಗಿ ಆಗತ್ತೆ. ಈಗ ಹೀಗೆ ಕಟ್ ಮಾಡಿಕೊಂಡು ನಾವು ಇದನ್ನು ಕ್ವಿಲ್ಟ್ ಬಟ್ಟೆಯ ಕ್ವಿಲ್ಟಾಗಿ ರೆಡಿ ಮಾಡ್ಕೊಬೇಕು. ನಾನಿಲ್ಲಿ ಕ್ವಿಲ್ಟನ್ನು ರೆಡಿ ಮಾಡ್ಕೊಂಡಿಲ್ಲ, ಡೈರೆಕ್ಟಾಗಿ ಬಟ್ಟೆಯನ್ನೇ ಕಟ್ ಮಾಡೋದು ತೋರಿಸಿದ್ದೀನಿ. ಈಗ ಇದೇ ರೀತಿ ನಾನು ಲೈನಿಂಗ್ ಕ್ಲಾತನ್ನು ಕೂಡ ಕಟ್ ಮಾಡ್ಕೊತೀನಿ, ಹಾಗೆ ಸ್ಪಾಂಜನ್ನು ಕೂಡ ಕಟ್ ಮಾಡ್ಕೊತೀನಿ. ಹೇಗೆ ಸ್ಟಿಚ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಸ್ಪಾಂಜನ್ನು ಇದೇ ಅಳತೆಗೆ ಕಟ್ ಮಾಡಿಕೊಂಡೆ, ಹಾಗೆ ಲೈನಿಂಗ್ ಕ್ಲಾತನ್ನು ಎರಡು ಕಟ್ ಮಾಡಿಕೊಂಡೆ, ಸ್ಪಾಂಜ್ ಎರಡು ಕಟ್ ಮಾಡಿಕೊಂಡೆ, ಮೇನ್ ಪೀಸ್ ಎರಡನ್ನು ಕಟ್ ಮಾಡಿಕೊಂಡೆ. ಈಗ ಕ್ವಿಲ್ಟನ್ನು ಹೇಗೆ ರೆಡಿ ಮಾಡಬೇಕು ಅಂತ ಹೇಳ್ತೀನಿ. ಸುಮಾರು ಜನ ಕಾಮೆಂಟಲ್ಲಿ ಹಾಕ್ಸಿದ್ರಿ ಹಾಕಿದ್ರಿ ಕ ಕ್ವಿಲ್ಟನ್ನು ರೆಡಿ ಮಾಡೋದು ಗೊತ್ತಾಗ್ತಾ ಇಲ್ಲ ಅಂತ. ನಾನು ಅದರದ್ದು ಡೀಟೇಲ್ ವೀಡಿಯೋನೂ ಹಾಕಿದ್ದೀನಿ, ಆದರೂ ಕೂಡ ಇವತ್ತು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಮತ್ತೆ ತೋರಿಸ್ತಾ ಇದ್ದೀನಿ. ಲೈನಿಂಗನ್ನು ಕ್ವಿಲ್ಟನ್ನು ರೆಡಿ ಮಾಡಿ ನಾನು ಪೌಚನ್ನು ಹೊಲಿಯೋದು ತೋರಿಸ್ತೀನಿ, ಮತ್ತು ಸ್ಕಿಪ್ ಮಾಡಿಕೊಂಡು ಕ್ವಿಲ್ಟ್ ಮಾಡೋದು ಗೊತ್ತಿದೆ ಅಂದ್ಕೊಂಡು ಹೋಗಬೇಡಿ. ಲೈನಿಂಗ್ ಕ್ಲಾತನ್ನು ಕೆಳಗಡೆ ಇಟ್ಕೋಬೇಕು, ಅದರ ಮೇಲೆ ಈ ರೀತಿಯಾಗಿ ಸ್ಪಾಂಜನ್ನು ಇಟ್ಕೋಬೇಕು, ಅದರ ಮೇಲೆ ಮೇಯ್ನ್ ಕ್ಲಾತನ್ನು ಇಟ್ಕೋಬೇಕು. ಆಮೇಲೆ ನಿಮ್ಮ ಹತ್ರ ಈ ರೀತಿ ಪಿನ್ ಇದ್ದರೆ ಹಾಕ್ಕೊಬಹುದು, ಇಲ್ಲ ಅಂತ ಆದರೆ ಏನು ಮಾಡಿ ಅಂತಂದರೆ ನೀವು ನಾರ್ಮಲ್ ಗುಂಡು ಪಿನ್ನನ್ನು ಹಾಕ್ಕೊಬೋದು, ಇಲ್ಲ ಸೇಫ್ಟಿ ಪಿನ್ನನ್ನು ಬೇಕಾದರೂ ಕೂಡ ಹಾಕ್ಕೊಬೋದು. ಆವಾಗ ನಮ್ಮ ಬಟ್ಟೆ ಎಲ್ಲೂ ಕೂಡ ಅಲ್ಲಾಡೋದಿಲ್ಲ, ಬಟ್ಟೆ ವೇಸ್ಟ್ ಕೂಡ ಆಗೋದಿಲ್ಲ. ನಾವು ಕ್ವಿಲ್ಟ್ ಹೊಲಿಬೇಕಾದ್ರೆ ಈ ರೀತಿ ಪಿನ್ಗಳನ್ನು ಹಾಕ್ಕೊಂಡಿಲ್ಲ, ಡೈರೆಕ್ಟಾಗಿ ಹೊಲಿತೀವಿ ದೊಡ್ಡ ದೊಡ್ಡ ಐಟಮನ್ನು ಮಾಡಬೇಕಾದ್ರೆ ಅಂತ ಆದರೆ ಏನಾಗ್ಬಿಡುತ್ತೆ ಅಂತಂದರೆ ಬಟ್ಟೆ ಸ್ವಲ್ಪ ಆ ಕಡೆ ಈ ಕಡೆ ಆದರೂ ಕೂಡ ನಮ್ಮ ಕ್ವಿಲ್ಟು ಎಲ್ಲ ಬಟ್ಟೆ ಆ ಕಡೆ ಈ ಕಡೆ ಎಲ್ಲ ಬಟ್ಟೆ ವೇಸ್ಟ್ ಆಗುತ್ತೆ. ಅದಕ್ಕಾಗಿ ನಾನು ಇವ ಈ ರೀತಿ ಗುಂಡು ಪಿನ್ನನ್ನು ಹಾಕ್ಕೊತೀನಿ. ಇಷ್ಟಾದಮೇಲೆ ಏನು ಮಾಡಬೇಕಪ್ಪ ಅಂದರೆ ಹೀಗೆ ನಮಗೆ ಯಾವ ಶೇಪಲ್ಲಿ ಬೇಕಾದರೂ ಕೂಡ ಹೊಲ್ಕೊಬೋದು. ನೋಡಿ, ನಾನು ಇಲ್ಲೊಂದು ರೆಡಿ ಮಾಡಿಟ್ಟಿದ್ದೀನಿ. ಇದನ್ನು ನಾನು ಬಾಕ್ಸ್ ಬಾಕ್ಸ್ ಆಗಿ ಮಾಡ್ಕೊಂಡಿದ್ದೀನಿ. ಇಲ್ಲ ನಾವು ಸ್ಟ್ರೈಟಾಗಿ ಮಾಡ್ತೀವಿ ಅಂತಂದರೂ ಕೂಡ ಸ್ಟ್ರೈಟಾಗಿ ಮಾಡ್ಕೊಬೋದು. ನಾವು ಇದಕ್ಕೆ ನಾವು ಕ್ವಿಲ್ಟ್ ಮಾಡಬೇಕಾದ್ರೆ ಇದಕ್ಕೆ ಆಪೋಸಿಟ್ ಕಲ್ಲರಿನ ದಾರವನ್ನು ಹಾಕಿ ಮಾಡಿದ್ರೆ ಆ ದಾರನೂ ಕೂಡ ಎದ್ದು ಕಂಡ್ರೆ ಅದು ಡಿಫ್ರೆಂಟಾಗಿ ಚೆನ್ನಾಗಿ ಕಾಣಿಸುತ್ತೆ. ನೀವು ಆ ರೀತಿ ಬೇಕಾದ್ರೂ ಕೂಡ ಟ್ರೈ ಮಾಡ್ಬೋದು. ಈಗ ನಾರ್ಮಲ್ ಇದಿಷ್ಟು ರೆಡಿ ಮಾಡಿಕೊಂಡು ಹೊಲಿಯೋದು ಹೇಗೂ ನಿಮಗೆ ಗೊತ್ತಿರುತ್ತೆ. ನಮಗೆ ಯಾವ ಸ್ಟೈಲಲ್ಲಿ ಬೇಕೋ ಈ ಮೂರು ಕ್ಲಾತನ್ನು ಕೂಡ, ಅಂದರೆ ಮೂರು ಐಟಮನ್ನು ಕೂಡ ಒಂದು ಐಟಮನ್ನು ಮಾಡೋದೇ ನಮ್ಮ ಕ್ವಿಲ್ಟ್. ನಾನೀಗ ಸ್ಟಿಚ್ಚನ್ನು ಹಾಕ್ಕೊಬರ್ತೀನಿ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಸ್ಟಿಚ್ಚನ್ನು ಹಾಕ್ಕೋಬೋದು. ನೋಡಿ, ಈಗ ಎರಡನ್ನೂ ಕೂಡ ಕ್ವಿಲ್ಟಾಗಿ ರೆಡಿ ಮಾಡಿಕೊಂಡು ಬಂದಿದ್ದೀನಿ. ನಾವು ಆ ರೀತಿ ಪಿನ್ನನ್ನು ಹಾಕ್ಕೊಂಡ್ರೆ ನಮಗೆ ಎಕ್ಸ್ಟ್ರಾ ಬಟ್ಟೆ ಕಟ್ ಮಾಡೋದಾಗಲಿ, ನೋಡಿ ಇಷ್ಟಿಷ್ಟೇ ಏನೋ ಡಿಫ್ರೆನ್ಸ್ ಬಂದರೆ ಬಂದಿರುತ್ತೆ ಅಷ್ಟೇ. ಅಷ್ಟು ಬಿಟ್ಟು ನಮಗಿಲ್ಲಿ ಬಟ್ಟೆ ವೇಸ್ಟ್ ಆಗೋದಿಲ್ಲ. ಈಗ ಏನು ಮಾಡಬೇಕಪ್ಪ ಅಂತಂದರೆ ಇದನ್ನು ಕೂಡ ಮಧ್ಯಕ್ಕೆ ಫೋಲ್ಡ್ ಮಾಡಿಕೊಂಡು ಫಸ್ಟು ಯಾವ್ದಾದ್ರು ಒಂದಕ್ಕೆ ಮಾಡಿಕೊಂಡ್ರೆ ಸಾಕಾಗತ್ತೆ. ಹೀಗೆ ಇದು ಮಾಡಿಕೊಂಡು ಫೋಲ್ಡ್ ಮಾಡಿಕೊಂಡು ಮಾರ್ಕನ್ನು ಮಾಡ್ಕೋಬೇಕು. ಮಾರ್ಕ್ ಆದಮೇಲೆ ಈಗ ಏನು ಮಾಡಬೇಕಪ್ಪ ಅಂತಂದರೆ ಇಲ್ಲಿಂದ ಹೀಗೆ ಸುತ್ತಲೂ ಕೂಡ ಬರೋ ರೀತಿಯಲ್ಲಿ ಜಿಪ್ಪನ್ನು ಹಚ್ಕೊಬೇಕು. ಹೇಗೆ ಹಚ್ಚೋದು ಅಂತ ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ಉಲ್ಟ ಇಟ್ಕೊಬೇಕು. ಇಲ್ಲಿಂದ ಸ್ಟಾರ್ಟ್ ಮಾಡಿ ಹೀಗೆ ಇದು ಯಾವ ಶೇಪ್ ಇದೆಯಲ್ಲ ಅದೇ ಶೇಪಲ್ಲೇ ನಾವು ಜಿಪ್ಪನ್ನು ಈ ರೀತಿಯಾಗಿ ಸ್ಟಿಚ್ ಮಾಡ್ತಾ ಬರಬೇಕು. ಇಲ್ಲಿವರೆಗೂ ಕೂಡ ಸ್ಟಿಚ್ ಮಾಡಿಕೊಂಡು ತೊಗೊಂಡು ಬರ್ತೀನಿ. ಆಮೇಲೆ ಉಲ್ಟಾ ಹೀಗೆ ಮಾಡಿರ್ತೀವಲ್ಲ, ಆಮೇಲೆ ಉಲ್ಟಾ ಮಾಡಿಕೊಂಡು ಈ ರೀತಿಯಾಗಿ ಸ್ಟಿಚ್ಚನ್ನು ಮಾಡಬೇಕು. ಸ್ಟಿಚ್ ಮಾಡ್ಕೊಬರ್ತೀನಿ ಇದನ್ನು. ನೋಡಿ, ಹೀಗೆ ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ನಾನಿಲ್ಲಿ ಒಂಚೂರು ಕಟ್ ಮಾಡ್ಕೊಂಡಿದ್ದೀನಿ ಜಿಪ್ಪನ್ನು. ಯಾಕೆ ಅಂತಂದರೆ ಹೀಗೆ ರೌಂಡ ಇರಬೇಕಾದ್ರೆ ನಾವು ಹೊಲಿಬೇಕಾದ್ರೆ ಅದು ಹಾಳಾಗಬಾರ್ದು ಅಂತ. ಈಗ ಏನು ಮಾಡಬೇಕು, ಇದನ್ನು ಈಗ ಉಲ್ಟಾ ಮಾಡ್ಕೊಬೇಕು. ಇದರ ಮೇಲೆ ಅಂದರೆ ಬಟ್ಟೆಯ ಬಟ್ಟೆನ ಆ ಕಡೆ ನಿಮ್ಮ ಕೆಳಗಡೆ ಮಡ್ಚ್ಕೊಂಡು ಈ ಜಿಪ್ಪಿನ ಮೇಲ್ಗಡೆ ಹೊಲಿಗೆ ಬರೋ ರೀತಿಯಲ್ಲಿ ಹೊಲಿಬೇಕು. ಅದೇ ರೀತಿ ಈ ಕಡೆಯೂ ಕೂಡ ಇಟ್ಕೊಂಡು ಇದೇ ರೀತಿಯಾಗಿ ಇಟ್ಕೊಂಡು ಹೀಗೆ ಹೊಲ್ಕೋಬೇಕು. ಅದನ್ನು ಕೂಡ ಉಲ್ಟ ಮಾಡಿ ಹೊಲ್ಕೊಂಡು ತಗೊಬರ್ತೀನಿ. ಆಮೇಲೆ ರನ್ನರನ್ನು ಹಾಕ್ಕೊಬೇಕು.
ನೋಡಿ, ಈಗ ಓಪನ್ ಮಾಡಿಕೊಂಡು ಎರಡೂ ಕಡೆಯೂ ಕೂಡ ಜಿಪ್ಪನ್ನು ಅಟ್ಯಾಚ್ ಮಾಡ್ಕೊಂಡಾಯಿತು. ಹೀಗೆ ಮೇಲ್ಗಡೆ ಹೀಗೆ ಟರ್ನ್ ಮಾಡಿ ಮೇಲ್ಗಡೆ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡಿದ್ದೀನಿ. ಈಗ ರನ್ನರನ್ನು ಹಾಕ್ಕೊಬೇಕು. ರನ್ನರನ್ನು ಹಾಕ್ಕೊಂಡು ಬರ್ತೀನಿ. ನೋಡಿ, ರನ್ನರನ್ನು ಕೂಡ ಎರ ಒಂದು ಸರಿ ಹಾಕಿ ತೆಕ್ಕೊಂಡು ಮತ್ತೊಂದು ಸರಿ ರನ್ನರನ್ನು ಹಾಕಿ ಮಧ್ಯಕ್ಕೆ ನಿಲ್ಲಿಸ್ಕೊಂಡ್ರೆ ಸ್ಟಿಚ್ ಮಾಡಲಿಕ್ಕೆ easy ಆಗುತ್ತೆ. ಈಗ ಇದನ್ನು ನಾವು ಹಿಂದೆ ಮುಂದೆ ಮಾಡ್ಕೊಬೇಕು. ಮಾಡಿಕೊಂಡು ಹೀಗೆ ಕರೆಕ್ಟಾಗಿ ಇಟ್ಕೊಂಡು ಇಲ್ಲಿಂದ ಹಿಡಿದು ಹೀಗೆ ಸುತ್ತಲೂ ಕೂಡ ಇಲ್ಲಿವರೆಗೆ ಸ್ಟಿಚ್ಚನ್ನು ಹಾಕಬೇಕು. ಸಿಂಪಲ್ಲಾಗಿರೋ ಪರ್ಚು ಪರ್ಸು ಬಟ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿಂದ ಹೀಗೆ ಸುತ್ತಲೂ ಕೂಡ ಸ್ಟಿಚ್ಚನ್ನು ಹಾಕ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಪೂರ್ತಿಯಾಗಿ ಸ್ಟಿಚ್ಚನ್ನು ಹಾಕಿ ಆಯಿತು. ಇಲ್ಲಿ ಎಕ್ಸ್ಟ್ರಾ ಏನು ಜಿಪ್ ಇರುತ್ತಲ್ಲ ಅದನ್ನು ಕಟ್ ಮಾಡಿ ತೆಕ್ಕೊಂಬಿಡಬೇಕು. ನಾವು ಒಂದು ಚೂರು ಒಂದು ಅರ್ಧ ಇಂಚಿನಷ್ಟು ಎಕ್ಸ್ಟ್ರಾ ಜಿಪ್ಪನ್ನು ಬಿಟ್ಕೊಂಡಿರ್ತೀವಿ, ಏನಕ್ಕೆ ಅಂದರೆ ರನ್ನರ್ ಹಾಕಲಿಕ್ಕೆ ಬೇಕಾಗತ್ತಲ್ಲ ಅಂತ. ಮತ್ತು ಇಲ್ಲೇನಾದರೂ ಎಕ್ಸ್ಟ್ರಾ ಬಟ್ಟೆ ಇದ್ದರೆ ಅದನ್ನು ಕೂಡ ಕಟ್ ಮಾಡಿ ತೆಕ್ಕೊಂಬಿಡಬೇಕು. ಈಗ ಜಿಪ್ಪನ್ನು ಓಪನ್ ಮಾಡಿ ತೋರಿಸ್ತೀನಿ ಯಾವ ರೀತಿಯಾಗಿ ಬಂದಿದೆ ಅಂತ. ಒಂದು ಸರ್ಕಲ್ ಪೌಚ್ ಆಗುತ್ತೆ. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾವು ಏನಾದ್ರು ತುಂಬಿಡಲಿಕ್ಕೆಲ್ಲ ಚೆನ್ನಾಗಿ ಅನಿಸುತ್ತೆ. ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ. ಒಂದು ಸರ್ಕಲ್ ಪೌಚ್ ಆಗುತ್ತೆ. ಇನ್ನು ನಮ್ಮ ಹತ್ರ ಸಿ ಡಿಗಳೆಲ್ಲ ಇದ್ದರೆ ಸಿ ಡಿಗಳನ್ನು ತುಂಬಿಡಲಿಕ್ಕೂ ಕೂಡ ತುಂಬ ಚೆನ್ನಾಗಾಗತ್ತೆ. ಇದು ಕರೆಕ್ಟ್ ಸಿ ಡಿ ಸೈಜೇ ಇದೆ, ಅದನ್ನು ತುಂಬಿಡೋಕ್ಕೂ ಕೂಡ ತುಂಬ ಚೆನ್ನಾಗಾಗತ್ತೆ. ನಿಮಗೆ ಇದು ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಮ್ಮ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you, bye, take care. ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care. ಶುಭ ದಿನ.